ನಮ್ಮ ಬಿರಿಯಾನಿ ನೋಡ್ಬಿಟ್ಟು ಯಾರು ಟ್ರೈ ಮಾಡಬೇಡಿ ಇದೇ ಥರ ಬಿರಿಯಾನಿ ಮಾಡೋದು ಅಂತ. ನಮಗೆ ಬಿರಿಯಾನಿನೇ ಮಾಡಕ್ಕೆ ಬರಲ್ಲ, ಅದು ಹೆಂಗೆ ಮಾಡ್ತಿದೀವೋ ನಮಗೆ ಗೊತ್ತಿಲ್ಲ. ಇರೋ ಬರೋ ಎಣ್ಣೆ ಎಲ್ಲ ಹಾಕಿದ್ದೀನಿ ಇವಾಗ. ಇವಾಗೆಲ್ಲ ಬೆಂದಿದೆ. ಇವಾಗ ಚಿಕನ್ ಹಾಕ್ಬೇಕು ಅನ್ಸುತ್ತೆ. ಚಿಕನ್ ಹಾಕ್ಬೇಕಲ್ಲ, ನೀರು ಹಾಕ್ಬೇಕಾ?
ಬ್ರೋ ನೀರು ನೀರು ಹಾಕ್ಮೇಲೆ ಚಿಕನ್ ಹಾಕ್ಬೇಕಾ?
ಚಿಕನ್ ಹಾಕ್ಮೇಲೆ ನೀರಾ?
ಚಿಕನ್ ಮಿಕ್ಸ್ ಮಾಡಬೇಕು, ಗೊತ್ತಿಲ್ಲ ಬ್ರೋ.
ನಾವೀಗ ಕರೆಕ್ಟಾಗಿ ಪಾರ್ಟ್ ಟೈಮ್ ಆದಿವಾಸಿಗಳು ಹಾಕ್ಬಿಟ್ಟಿದ್ದೀವಿ. ಹೆಂಗಂದ್ರೆ ನಾವು ಬಿರಿಯಾನಿ ಪಾತ್ರೆಯಲ್ಲೇ ತೊಳೆದ್ಬಿಟ್ಟು ಇವಾಗ ಇದೇ ಪಾತ್ರೆಯಲ್ಲಿ ಕಾಫಿ ಜೊತೆಗೆ ಇದೇ ಪಾತ್ರೆಯಲ್ಲಿ ಮ್ಯಾಗಿ ಮಾಡ್ಕೋಬೇಕು. ನಂಗೆ ಕಾಫಿ ಮತ್ತು ಮ್ಯಾಗಿ ತಿನ್ನೋಕ್ಕೆ ನಾವು ಬಿರಿಯಾನಿ ತಿಂದ್ವಲ್ಲ ಅದೇ ಪ್ಲೇಟಲ್ಲಿ ತಿನ್ನಬೇಕು. ನಮಸ್ಕಾರ ಶಿವ ಅಡ್ಬಿದ್ದೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ಮತ್ತು ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇಷ್ಟು ದಿನ ನಾನು ನಿಮಗೆ ಡ್ಯಾಮ್ಗಳು ತೋರಿಸಿದ್ದೆ, ಕೆರೆಗಳು ತೋರಿಸಿದ್ದೆ, ಜೊತೆಗೆ ಬೆಂಗಳೂರು ಹತ್ರದಲ್ಲಿರುವ ಪ್ರತಿಯೊಂದು ಟೂರಿಸ್ಟ್ ಪ್ಲೇಸ್ಗಳನ್ನು ತೋರಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಬಾಕಿ ಇದೆ. ಜೊತೆಗೆ ಬೆಟ್ಟಗಳಂತೂ ಹತ್ತಿ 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 ಸಾಕಾಗೋಗಿದೆ. ಒಂದೇ ಒಂದಂತೂ ಬಾಕಿ ಇತ್ತು, ಅದೇನಂದರೆ ಕ್ಯಾಂಪಿಂಗು. ಕ್ಯಾಂಪಿಂಗ್ ಒಂದು ಬಾಕಿ ಇತ್ತು. ಇವತ್ತು ಆ ಟೈಮ್ ಬಂದಿದೆ, ನಾವು ಕ್ಯಾಂಪಿಂಗ್ ಮಾಡ್ತಾ ಇದ್ದೀವಿ ಇವತ್ತು. ಬೆಂಗಳೂರಿಂದ ಅರವತ್ನಾಲ್ಕು ಕಿಲೋಮೀಟ್ರ್ ಹಾಗೆ ಘಾಟ್ ರೋಡ್ನ ಜೊತೆಗೆ ಹೈವೇಗಳನ್ನ ಸಿಟಿನ ದಾಟ್ಕೊಂಡು ಬಂದು ಕಾಡಿಗೆ ಬಂದು ಸೇರ್ಕೊಂಡಿದೀವಿ. ಫುಲ್ಲು ಕಾಡು ಇದಂತೂ ಪೂರ್ತಿ ದೊಡ್ಡ ಕಾಡು. ಗಾಡಿ ಇಲ್ಲಿ ಗಂಟ ಬಂದು ನಿಲ್ಲುತ್ತೆ. ನಮ್ಮ ಗಾಡಿನ ಇಲ್ಲಿ ನಿಲ್ಸಿದ್ದೀನಿ, ಇಲ್ಲಿಂದ ಹೀಗೆ ನಡ್ಕೊಂಡು ಹೋಗ್ಬೇಕು. ಕ್ಯಾಂಪಿಂಗ್ನ ಮಾಡೋಕ್ಕೆ ಒಳ್ಳೆ ಪ್ಲೇಸ್ನಂತೂ ನಾನು ನೋಡಿದ್ದೀನಿ. ಇವಾಗ ಆ ಪ್ಲೇಸ್ನ ನಿಮಗೆ ತೋರಿಸ್ತೀನಿ ಬನ್ನಿ. ಈ ಕಡೆ ನೋಡಿದ್ರೆ ಕೆರೆ, ಹಂಗೆ ಈ ಕಡೆ ನೋಡಿದ್ರೆ ಬೆಟ್ಟ. ಈ ಬೆಟ್ಟ ಈ ಕೆರೆ ನಡುವೆ ಅಲ್ಲಿ ನಮ್ಮ ಕ್ಯಾಂಪಿಂಗ್ ಆಗ್ತಿದೆ. ಇದು ನನ್ನ ಫಸ್ಟ್ ಕ್ಯಾಂಪಿಂಗು, ಲೈಫಲ್ಲೇ ಫಸ್ಟ್ ಟೈಮು ಕ್ಯಾಂಪಿಂಗ್ ಮಾಡ್ತಾ ಇರೋದು. ಇವತ್ತಂತೂ ಫುಲ್ಲು ಅಡ್ವೆಂಚರ್ ಅಂತ ಅನ್ಕೊಳ್ಳಿ. ನಾನು ಒಬ್ಬನೇ night camp ಮಾಡ್ತಿಲ್ಲ, ನನ್ನ ಜೊತೆಗೆ ನಮ್ಮ ಫ್ರೆಂಡು ಇದ್ದಾರೆ. ಇವ್ರ ಹೆಸರು ಚಂದು ಅಂತ. ಹೇಗಿದ್ದೀರಾ?
ಚೆನ್ನಾಗಿದೆ ಬ್ರೋ, ನೀವು ಫಸ್ಟ್ ಟೈಮ್ ಮಾಡ್ತಿರೋ ಫೀಲು ಅಡ್ವೆಂಚರ್ ಆಗಿರುತ್ತೆ.
ಹೆಂಗಿದೆ ಜೋಶ್? ಹಾಂ
ಅರವತ್ತ ನಾಲ್ಕು ಕಿಲೋಮೀಟರ್ ಬಂದಿದ್ದೀವಿ ಬೆಂಗಳೂರಿಂದ.
ಹಾಂ
ನನಗಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು night camp ಮಾಡ್ತೀರಂತ.
ಹ್ಞೂ
ನಾನು ಯಾವ ಥರ ಅಂದರೆ ಕತೆ ಹೇಳ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ.
ಹಾಂ
ಇವರು ಒಂಥರ ನಂಗೆ ಕರೆದ್ರು, ಬನ್ನಿ ಬರೀ ಥರ ಕ್ಯಾಂಪ್ ಮಾಡೋಣ ಅಂತ ಕರೆದ್ರು.
ಹ್ಞೂ
ನೋಡೋಣ, ನಂದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ಅದಕ್ಕೋಸ್ಕರ ಬಂದಿದ್ದೀನಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಅಂತ ಹೇಳ್ದ.
ಹಾಂ ಮತ್ತೆ
ಕ್ಯಾಂಪ್ ಹಾಕ್ತೀವಿ ಈಗ, ಅದು ವೀಡಿಯೋದಲ್ಲಿ ಬರುತ್ತೆ ನೋಡಿ ಅಂತ ಹೇಳ್ತಾರೆ.
ಹ್ಞೂ
ಸ್ಟಾರ್ಟ್ ಮಾಡ್ತೀವಿ.
ಹೆಂಗಿದೆ ಜೋಶ್? ಜೋಶು
ಜೋಶ್ ಜಿಂಗಾಲೆ ಜಿಂಗಾಲೆ ಜಿಂಗ.
ಫುಲ್ಲು ಜೋಶಲ್ಲಿ ಇದೀವಿ ಇಬ್ರು. ಇವಾಗ ಏನೇನ್ ಬೇಕು ಕ್ಯಾಂಪಿಂಗ್ಗೆ ಐಟಮ್ಗಳು ಎಲ್ಲಾನು ತಂದು ಇಲ್ಲಿ ಗುಡ್ಡೆ ಹಾಕೋಬಿಟ್ಟಿದೀವಿ. ಈ ನೀರ್ನ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ಫುಲ್ಲು ಕ್ಲಿಸ್ಟರ್ ಕ್ಲಿಯರ್ ನೀರು ಇದಂತೂ ಸಕ್ಕದಾಗಿದೆ ನೀರು. ಎಷ್ಟೇ ಬಿಸಿಲಿದ್ರು ಒಳಗೆ ಹೋದ್ರೆ ತಣ್ಣಗಾಗುತ್ತೆ ಗುರು ಇಲ್ಲಂತೂ. ಇವಾಗ ನಾವು ನಮ್ಮ ಕ್ಯಾಂಪಿಂಗ್ ಟೆಂಟ್ನ ಹಾಕ್ಬೇಕು ಫಸ್ಟು. ಈ ಕ್ಯಾಂಪಿಂಗ್ ಟೆಂಟಲ್ಲಿ ಮೇನು ಮುಖ್ಯವಾದ ಪಾತ್ರ ವಹಿಸೋದು ಅಂದರೆ ಈ ಕಡ್ಡಿಗಳೇನೆ. ಯಾವ ಥರ ಮುಖ್ಯವಾದ ಪಾತ್ರ ವಹಿಸುತ್ತೆ ಅಂತ ತೋರಿಸ್ತೀನಿ ನಿಮಗೆ.
ಅಯ್ಯಯ್ಯೋ ಅಯ್ಯೋ, ಈ ಕಡ್ಡಿಗಳು ನೋಡಿ ಯಾವ ಥರ ಇದಾವೆ ಅಂತ. ಹಾಂ, ಓಹೋ, ಗಾಳಿ ತುಂಬ ಬರ್ತಿದೆ ಗುರು. ಕ್ಯಾಂಪಿಂಗ್ ಹೆಂಗೆ ಹಾಕೋದು ಏನೋ ಗೊತ್ತಾಗ್ತಿಲ್ಲ. ಈ ಕಡ್ಡಿಗಳು ಹಿಂಗೆ ಮಡ್ಚ್ಕೊಂಡಿರ್ತವೆ. ಇದೊಂಥರ ಮ್ಯಾಜಿಕ್ ಕಡ್ಡಿ ಇದು. ಇದನ್ನು ಸ್ಟ್ರೈಟ್ ಮಾಡ್ಕೋಬೇಕು. ಇದು ಯಾವ ಥರ ಅಂದರೆ ನೋಡಿ, ಹಿಂಗೆ ಎಳ್ದು ಹಿಂಗಿಟ್ರೆ ಮಡ್ಚ್ಕೊಳ್ಳುತ್ತೆ, ಹಿಂಗೆ ಎಳ್ದು ಹಿಂಗೆ ಒಳಗೆ ಹಾಕಿದ್ರೆ ಕ್ಲೋಸ್ ಆಗುತ್ತೆ. ಇದು ನೋಡಿ ಇಷ್ಟು ಉದ್ದ ಬರುತ್ತೆ ಕಡ್ಡಿ. ಬ್ರೋ ಇಟ್ಕೊಳ್ಳಿ ಆ ಕಡೆ. ಫೈನಲ್ ಆಗಿ ನಾವು ಇವಾಗ ಟೆಂಟ್ನ ಹಾಕೊಂಡಿದೀವಿ. ಟೆಂಟ್ ಅಂತೂ ಹಾಕಕ್ಕೆ ಆಗ್ತಿರ್ಲಿಲ್ಲ, ಯಾಕಂದ್ರೆ ವಿಪರೀತ ಗಾಳಿ, ಇವಾಗ್ಲೂ ಗಾಳಿ ಬರ್ತೈತೆ. ಇಲ್ಲಿ ಹುಕ್ಗಳನ್ನ ಹಾಕೋಬಿಟ್ಟಿದೀವಿ ಆರಾಮಾಗಿ. ಇಲ್ಲಿಂದ ಕಟ್ಬಿಟ್ಟು ಇಲ್ಲಿಗೆ ಹುಕ್ಗಳು ಹಾಕೋಬಿಟ್ಟಿದೀವಿ. ನಾಲ್ಕು ಹತ್ರ ನಾಲ್ಕು ಹುಕ್ಗಳು ಹಾಕೊಂಡಿದೀವಿ. ಅದಕ್ಕೆ ಇವಾಗ ಸ್ಟೇಬಲ್ ಆಗಿದೆ, ಇಲ್ಲ ಅಂದಿದ್ರೆ ಮುಗಿತಿತ್ತು ಕತೆ. ಬನ್ನಿ ಇವಾಗ ಟೆಂಟ್ ಒಳಗೆ ಎಷ್ಟು ಸ್ಪೇಸ್ ಇದೆ ಅಂತ ನೋಡೋಣ. ಇವಾಗ ಜಿಪ್ ಇಲ್ಲಿರುತ್ತೆ, ಈ ಜಿಪ್ ಇಟ್ಕೊಂಡು ಹಿಂಗೆ ಓಪನ್ ಮಾಡ್ತಿದ್ರೆ ಫುಲ್ ಇದು ಓಪನ್ ಆಯಿತು. ಇಲ್ಲೊಂದು ಜಿಪ್ ಇದೆ, ಜಿಪ್ನ ಹಿಂಗೆ ಓಪನ್ ಮಾಡಿದ್ರೆ ಟೆಂಟ್ನ ಒಳಗೆ ಹೀಗಿದೆ. ಅಪ್ಪ, ಇಷ್ಟು ಸ್ಪೇಸ್ ಇದೆ ಟೆಂಟಲ್ಲಿ, ಆರಾಮಾಗಿ ಮನೆಕೋಬೋದು. ನಾವೇನಾದರೂ ಬೇರೆ ಕಡೆ ಏನಾದರೂ ಹಾಕಿದ್ದಿದ್ರೆ ಟೆಂಟನ್ನ ಮೈಯೆಲ್ಲ ಒತ್ಕೊಂತಿತ್ತು. ಈ ಮಣ್ಣು ಸ್ವಲ್ಪ ಸಾಫ್ಟ್ ಆಗಿದೆ, ಆದ್ರಿಂದ ಆರಾಮಾಗಿ ಇರ್ಬೋದು. ಟೆಂಟಿಂದ ಹೊರಗೆ ಬಂದಿದ ತಕ್ಷಣ ವ್ಯೂ ನೋಡಿ ಯಾವ ಥರ ಇದೆ. ಇಲ್ಲೊಂದು ಸಿಲಿಂಡರ್ ಇದೆ, ಈ ಸಿಲಿಂಡ್ರಲ್ಲೇ ಇವತ್ತು ನಾವು ಬಿರಿಯಾನಿ ಮಾಡಬೇಕು. ಇವಾಗ ಚಿಕನ್ನು ಒಡ್ಸ್ಕೊ ಬಂದಿದ್ದೀವಿ, ಚಿಕನ್ನ ತೊಳಿಬೇಕು. ಎರಡು ಗಂಟೆಗೆ ತಂದಿದ್ದು ಬ್ರೋ ಚಿಕನು, ಏನಾಗಿರುತ್ತೋ ಏನೋ. ಹಾಂ, ಅರ್ಶಿನ ಹಾಕ್ತಿದ್ದೀವಿ ಇವಾಗ. ಸನ್ಸೆಟ್ ಆಗ್ತಿದೆ ಆರಾಮಾಗಿ. ಚಿಕನ್ನ ಫುಲ್ಲು ಕ್ಲಿಯರಾಗಿ ತೊಳ್ಕೊಬಿಟ್ಟಿದ್ದೀವಿ. ಬಿರಿಯಾನಿ ಮಾಡಬೇಕು. ಒಂದೇನಂದ್ರೆ ಬಿರಿಯಾನಿ ಮಾಡಕ್ ಬರಲ್ಲ, ಯೂಟ್ಯೂಬೇ ನಮ್ಗೆ ಗೊತ್ತು. ಯೂಟ್ಯೂಬ್ ನೋಡ್ಕೊಂಡು ಬಿರಿಯಾನಿ ಮಾಡಬೇಕು. ಬಿರಿಯಾನಿ ಮಾಡಕ್ಕೆ ಎಲ್ಲ ಐಟಮ್ಗಳನ್ನ ತಂದಿದ್ದೀವಿ. ಒಂದು ನಿಮಿಷದ ವಿಡಿಯೋ ನೋಡಿದ್ದೀವಿ ಬಿರಿಯಾನಿ ಮಾಡೋದು ಹೇಗೆ ಅಂತ. ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡ್ತಾ ಇದ್ದೀವಿ. ಈರುಳ್ಳಿ ಕಟ್ ಮಾಡ್ಕೊಂಡು ಟೊಮೊಟೊ ಕಟ್ ಮಾಡ್ಕೋಬೇಕಂತೆ, ಮತ್ತೆ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಇದು ಈರುಳ್ಳಿ ನಂಚ್ಕೊಂಡ್ ತಿನ್ನೋಕ್ಕೆ ಬೇಕು. ಅದಾದಮೇಲೆ ಮೊಸರು ಹಾಕಬೇಕು, ಅದಾದ್ಮೇಲೆ ರೈಸ್ ಹಾಕ್ಬೇಕು, ಅದಾದ್ಮೇಲೆ ಇದು ಹಾಕ್ಬಿಟ್ಟು ಎಲ್ಲ ಕಲಸಿ ಪಲ್ಸಿ ಕಲಸಿ ಪಲ್ಸಿ ಮಾಡೋದೇ ಬಿರಿಯಾನಿ ಅಂತೆ. ನಾವೇನು ಮಾಡಿದೀವಿ ಅಂದರೆ ತಂದಿರೋದೇ ಒಂದು ತಟ್ಟೆ, ಒಂದು ಬೋಸಿ ತಂದಿದ್ದೀವಿ.
ನೆಕ್ಸ್ಟ್ ಬನ್ನಿ ಆಯ್ತು,
ಇದೇ ಬೋಸಿಯಲ್ಲಿ ಇವಾಗ ಬಿರಿಯಾನಿ ಮಾಡಬೇಕು, ಇದೇ ಬೋಸಿಯಲ್ಲಿ ನೂಡಲ್ಸ್ ಮಾಡಬೇಕು, ಜೊತೆಗೆ ಇದೇ ಬೋಸಿಯಲ್ಲಿ ಅಕ್ ಕಾಫಿನೂ ಮಾಡಬೇಕು, ಜೊತೆಗೆ ಇದೇ ಬೋಸಿಯಲ್ಲಿ ಅಕ್ಕಿನೂ ತೊಳಿಬೇಕು.
ಕಾಪಿ ಮಾಡೋದು
ನೋಡಿದ್ರೆ ಇದೊಂದು ಪ್ಲೇಟ್ ಐತೆ, ಇದು ಈ ಪ್ಲೇಟು ಊಟ ಮಾಡಕ್ಕೆ ಬೇಕು. ಇದನ್ನೇ ತೊಳೆದ್ಬಿಟ್ಟು ಮತ್ತೆ ನಾಳೆಗೂ ಇಕ್ಕೊಬೇಕು. <laughs> ಹೆಂಗಿದೆ ಬ್ರೋ ನಮ್ಮ ಜೀವನ?
ಕರೆಕ್ಟ್.
ಇದು ಫಸ್ಟ್ ಕ್ಯಾಂಪಿಂಗ್ ಅಲ್ವಾ, ನಮ್ಗೆ ಗೊತ್ತಾಗಿಲ್ಲ ಏನೂ, ಏನು ತರ್ಬೇಕು ಏನು ಬಿಡ್ಬೇಕಂತ ಫುಲ್ ಕನ್ಫ್ಯೂಸ್ ಆಗಿಬಿದ್ವಿ. ಗುಡ್ ಲೈಫ್ ಹಾಲು ಇಲ್ಲೇ ತಗೊಂಡಿದ್ದು, ಇದನ್ನ ತರಕ್ಕೆ ಅಂತ ಹೇಳ್ಬಿಟ್ಟೆ ಎರಡು ಕಿಲೋಮೀಟ್ರ್ ಹೋಗಿದ್ದೀನಿ.
ಬ್ರ್ಯಾಂಡಮ್ಮ.
ಬಿರಿಯಾನಿ ಮಾಡೋದು ಒಂದು ನಿಮಿಷದಲ್ಲಿ ಹೇಗೆ ಅಂತ ನಾನು ತಿಳ್ಕೊಂಡೆ ಯೂಟ್ಯೂಬ್ ಶಾರ್ಟ್ಸಲ್ಲಿ. ಆದರೆ ಬಿರಿಯಾನಿ ಮಾಡೋದು ಹೆಂಗೆ ಅಂತ ಮರ್ತೇ ಹೋಗ್ಬಿಡ್ತಾ ಇದ್ದೀನಿ ಗುರು. ಈ ಗಾಬರಿಗೆ ನಮ್ಗೆ ಏನು ಗೊತ್ತೇ ಆಗ್ತಿಲ್ಲ, ಮರ್ತೋಗ್ಬಿಡ್ತಾ ಇದ್ದೀನಿ. ಆದ್ರಿಂದ ಫಸ್ಟಿಗೆ ಇದು ಹಾಕೊಳ್ಳೋಣ. ನಮ್ಮ ಹತ್ರ ಏನೇನು ಕಟ್ ಮಾಡ್ಕೊಂಡಿದೀವೋ ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಡ್ಬೇಕಂತೆ. ಫಸ್ಟು ಸ್ಟಾರ್ಟಿಂಗು ಎಲೆ ಹಾಕೋಬೇಕು ಬ್ರೋ. ಗಮ್ ಅಂತೈತಲ್ಲ ಬ್ರೋ,
ಅಯ್ಯೋ ಕೈ ಹಿಡ್ದಿ ಬ್ರೋ, ಕೈ ಹಿಡಿ.
ಆಫೆ ಆಗೋ ಯಪ್ಪ ಸಿಡಿಯಿತು ಬ್ರೋ. ನಮ್ಮ ಬಿರಿಯಾನಿ ನೋಡ್ಬಿಟ್ಟು ಯಾರು ಟ್ರೈ ಮಾಡ್ಬಿಡಿ ಇದೇ ಥರ ಬಿರಿಯಾನಿ ಮಾಡೋದು ಅಂತ. ನಮಗೆ ಬಿರಿಯಾನಿನೇ ಮಾಡಕ್ ಬರಲ್ಲ, ಅದು ಹೆಂಗ್ ಮಾಡ್ತಿದೀವೋ ನಮಗೆ ಗೊತ್ತಿಲ್ಲ. ಈರುಳ್ಳಿ ಹಾಕ್ತಾ ಇದ್ದೀನಿ ಇವಾಗ, ಗೋಲ್ಡನ್ ಬ್ರೌನ್ ಆಗಿದೆ ಈರುಳ್ಳಿ ಎಲ್ಲ. ಇವಾಗ ಟೊಮೆಟೊ ಹಣ್ಣು ಹಾಕ್ಬೇಕು.
ಟೊಮೊಟೊ ಹಣ್ಣು
ಈ ಎಣ್ಣೆ ಇನ್ನೊಂದು ಸ್ವಲ್ಪ ಬೇಕಾಗಿತ್ತು, ಇರೋ ಬರೀ ಎಣ್ಣೆ ಎಲ್ಲ ಹಾಕಿದ್ದೀನಿ ಇವಾಗ. ಇವಾಗೆಲ್ಲ ಬೆಂದಿದೆ. ಇವಾಗ ಚಿಕನ್ ಹಾಕ್ಬೇಕನ್ಸುತ್ತೆ. ಚಿಕನ್ ಹಾಕ್ಬೇಕಲ್ಲ, ನೀರು ಹಾಕ್ಬೇಕಾ?
ಬ್ರೋ. ನೀರು ನೀರು ಹಾಕ್ಮೇಲೆ ಚಿಕನ್ ಹಾಕ್ಬೇಕಾ?
ಚಿಕನ್ ಹಾಕ್ಮೇಲೆ ನೀರಾ?
ಚಿಕನ್ ಮಿಕ್ಸ್ ಮಾಡಬೇಕು, ಗೊತ್ತಿಲ್ಲ ಬ್ರೋ
ನೀರು ಹಾಕ್ಮೇಲೆ ಚಿಕನ್, ಚಿಕನ್ ಹಾಕ್ಮೇಲೆ ನೀರಾ? ಏನ್ ಬ್ರೋ?
ನಂಗೆ, ಗೊತ್ತಿಲ್ಲ ಬ್ರೋ, ನೋಡೋಣ. ಫಸ್ಟ್ ಚಿಕನ್ ಹಾಕ್ಬಿಡಿ ಬ್ರೋ.
ಏ ಚಿಕನ್ ಹಾಕೋಣ ಬ್ರೋ.
ಬ್ರೋ ಚಿಕನ್ ಹಿಂಡ್ ಹಾಕ್ಬಿಡಿ.
ಏ ಎಲ್ಲ ಚಿಕನ್ ಹಾಕ್ತಾ ಇದ್ದೀನಿ, ಬಿದ್ದಿದ್ದು ಹೋದ್ರೆ ಮುಗೀತ್ ಕತೆ.
ಹಂಗೆ ಹಾಕ್ತೀರಾ? ಹ್ಞೂ
ಓ ಕೊತ್ತಂಬರಿನೂ ಹೋಯ್ತಲ್ಲ ಬ್ರೋ,
ಹೋಗ್ಲಿ ಬಿಡಿ,
ಇದು ಬೇಡ, ಯಾಕೆ ಹೋಗುತ್ತೆ ನಾನು ನೋಡ್ತೀನಿ.
ಖಾಲಿ ಜಾಸ್ತಿ ಆಗ್ಬಿಡ್ತು ಬ್ರೋ.
ಗಾಳಿ ಜಾಸ್ತಿ.
ಮೆಣಸಿಗೆ ಹಾಕ್ಬಿಟ್ರಾ ಫಸ್ಟ್ಗೆನೆ? ಹಾಂ ಹಂಗಾರೆ
ಹ್ಞೂ ಮೆಣಸಿನ್ಕಾಯಿ ಹಾಕಿದೆ ಬ್ರೋ. ಇದು ಹೆಂಗೆ ಬೆನ್ ಬೇಯುತ್ತೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಬ್ರೋ ನಮಗೆ.
ನೀರು ಹಾಕಿ ಬ್ರೋ, ನೀರು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬಿಡ್ಬೇಕಣ್ಣ ಬ್ರೋ. ಹತ್ತು ನಿಮಿಷ ಬಿಡಬೇಕಾ, ಐದು ನಿಮಿಷ ಬಿಡ್ಬೇಕಾ ಬ್ರೋ?
ಇರಬೇಕು ಇರ್ಲಿ, ಇದು ಮಸಾಲೆ ಹಿಡಿಯೋ ಥರ ನೋಡ್ತೀನಿ. ಬಾಯಲ್ಲಿ ನೀರು ಬರ್ತಿದೆ ಬ್ರೋ ಹಂಗೇನೆ.
ನಿಜವಲ್ಲ ಬ್ರೋ, ಗಮ್ಮತ್ತಿದೆ ಹಂಗೇನೆ
ನನಗೆ ಇದು ಪೆಪ್ಪರ್ ಚಿಕನು ಇದು ಏನೋ ಆಗ್ತೈತೆ ಅನ್ಸುತ್ತೆ
ಬ್ರೋ. ನೀರು ಹಾಕ್ಬಿಟ್ರೆ ಈಗಲೇ ತೆಗೆ. ಕಾಮಿಡಿ ಏನಂದರೆ, ಮನೆಯಿಂದ ಹೊರಡ್ಬೇಕಾದ್ರೆ ಎಲ್ಲ ಇಕ್ಕೊಂಡಿವಿ ಅಂತ ಅಂದ್ಕೊಂಡು ಅಲ್ಲಿಂದ ನಾವು ಅರವತ್ತು ಕಿಲೋಮೀಟ್ರ್ ಬಂದಮೇಲೆ ಗೊತ್ತಾಗಿತ್ತು ನಾವೇನೋ ತಂದಿಲ್ಲ ಅಂತ. ಅದಾದಮೇಲೆ ನಾವು ಮತ್ತೆ ವಾಪಸ್ ಹೋಗಿ ಅಂಗಡಿಗಳಲ್ಲಿ ಮತ್ತೆ ಪ್ಲೇಟ್ಸ್ನೆಲ್ಲ ಬೈ ಮಾಡ್ಕೊಂಡು ತಗೊಬಂದಿದ್ದೀವಿ. ನಾವೇನೇನಂತ ಅನ್ಕೊ ಬಂದಿದ್ದು ನಾವು ಯಾವುದೇ ತಂದೇ ಇಲ್ಲ, ಎಲ್ಲ ಫುಲ್ಲು ಮರ್ತೋಗಿ ದಾರಿ ಉದ್ದಕ್ಕೂ ನೆನ್ಸ್ಕೊಂತ ಬರ್ತಾ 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 ತಗೊಬಂದಿರೋ ಐಟಮ್ ಎಲ್ಲ ಇವು.
ಬ್ರೋ. ಕುದೀತೈತೆ, ರೈಸ್ ಹಾಕೋಣ ಇವಾಗ.
ರೈಸ್ ಹಾಕ್ಬಿಡೋಣ,
ಚೆನ್ನಾಗೆಲ್ಲ ಕುದಿ ಬರ್ತಿದೆ ಇವಾಗ. ಈ ಟೈಮಲ್ಲಿ ರೈಸ್ ಹಾಕ್ಬೇಕಂತೆ. ರೈಸ್ ಹಾಕ್ತವ್ರೆ ಬ್ರೋ. ಬ್ರೋ ಚಿಕನ್ ಬೆಂದಿದೆಯೋ ಇಲ್ವೋ ನೋಡೇ ಇಲ್ವಲ್ಲ ಬ್ರೋ.
ಅದು ಕೊನೆ ನೋಡೋಣ ಬಿಡಿ ಬ್ರೋ. ಅದು ರೈಸ್ ಆದ್ಮೇಲೆ
ಏ ಹಂಗಲ್ಲ ಬ್ರೋ, ನೋಡಿ. ಥೂ ಯಪ್ಪ, ಇದೇನಿದು ಸೊಳ್ಳೆಗಳ ಕಾಟ.
ಓ ಬ್ರೋ, ಬೆನ್ಬೇಕು ಇನ್ನ.
ಈಗ ಬೇಯ್ತೆ ಈಗ ಬ್ರೋ, ಈಗ ರೈಸ್ ಹಾಕಿದ್ದೀವಲ್ಲ ಬ್ರೋ, ಇನ್ನೊಂದು ಹತ್ತು ನಿಮಿಷ ಬಿಡ್ತೀವಿ, ಬೇಯುತ್ತೆ ಅನ್ನೋ ಪ್ರಕಾರ.
ಹ್ಞೂ ಏನೋ ನಾವು ಬಿರಿಯಾನಿ ಅಂತ ಮಾಡ್ತಾ ಇದೀವಿ, ಅದು ಬಿರಿಯಾನಿ ಆಗುತ್ತೋ ಬೇರೆ ಏನಾಗುತ್ತೋ ನೋಡೋಣ. ಒಟ್ನಲ್ಲಿ ಏನೇ ಆದರೂ ನಾವೇ ತಿನ್ಬೇಕಷ್ಟೇ. ಇವಾಗ ಆಗಲಿ, ಆದರೆ ಇವಾಗ ಬೇಗ ತಿನ್ಬೋದು. ಟೈಮ್ ಇವಾಗ ಬಂದ್ಬಿಟ್ಟು ಎಷ್ಟೊತ್ತಾಗಿದೆ ಅಂದರೆ ಟೈಮ್ ಈಗ ಕರೆಕ್ಟಾಗಿ ಏಳು ಐದು ಆಗಿದೆ ನೋಡಿ. ಏಳು ಗಂಟೆಗೇನೆ ಈ ರೇಂಜಿಗೆ ಡಾರ್ಕ್ ಆಗಿಬಿಟ್ಟೈತಿ. ಇನ್ನು ಹತ್ತು ಗಂಟೆಗೆ ಹೆಂಗಾಗುತ್ತೋ, ನಮಗೆ ನಿದ್ದೆ ಬರುತ್ತೋ ಇಲ್ವೋ ನೋಡೋಣ. ಇವಾಗ ತಾನೇ ನಮ್ಮ ಜುಗಾಡ್ ಬಿರಿಯಾನಿ ರೆಡಿ ಆಗಿದೆ. ಕ್ಯಾಂಪ್ ಹೊರಗಿಂದ ಒಳಗೆ ತಗೊಬಂದು ಇಕ್ಕೊಂಡಿದ್ದೀವಿ ನೋಡಿ ಬಿರಿಯಾನಿ ಹೆಂಗಾಗಿದೆ ಅಂತ. ಬಿರಿಯಾನಿ ಬಿರಿಯಾನಿ ಥರನೇ ಆಗಿದೆ. ಈ ಪ್ಲೇಟು ಮತ್ತು ಇನ್ನೊಂದು ಪ್ಲೇಟ್ ಇದೆ. ಈ ಪ್ಲೇಟಲ್ಲಿ ಇವಾಗ ಬಿರಿಯಾನಿ ತಿನ್ನೋಣ. ಹೆಂಗಾಗೈತೆ ನನಗಂತೂ ಗೊತ್ತಿಲ್ಲ. ಇವಾಗ ಫಸ್ಟ್ ಟೈಮ್ ನಾವೇ ನಮ್ಮ ಕೈಯಾರೆ ಇದು ಕ್ಯಾಂಪಲ್ಲಿ ಬಿರಿಯಾನಿ ಮಾಡ್ತಿರೋದು, ಇದು ತಿಂತಾ ಇರೋದನ್ನು ನೋಡೋಣ ಬನ್ನಿ ಬಿರಿಯಾನಿ ಹೇಗಿರುತ್ತೆ ಅಂತ. ಬಾಯಲ್ಲಿ ನೀರು ಬರ್ತಿದೆ ಯಾವಾಗಲೇ, ಯಾಕಂದರೆ ಮಧ್ಯಾಹ್ನ ನಾವು ಊಟನೇ ಮಾಡಿಲ್ಲ, ಹೊಟ್ಟೆ ಹಸಿತಿತ್ತು. ಅದಕ್ಕೇ ಇವಾಗ ಟ್ರೈ ಮಾಡೋಣ ಬಿರಿಯಾನಿ ಹೆಂಗಿದೆ ಅಂತ. ಆಚೆ ಅಂತೂ ಗಾಳಿ ವಿಪರೀತ ಆಗ್ಬಿಟ್ಟೈತೆ ಗುರು, ಟೆಂಟೆಲ್ಲ ಅಲ್ಲಾಡ್ತೈತೆ, ಅದಕ್ಕೆ ಭಯ ಆಗ್ತೈತೆ ನನಗೆ. ಇವಾಗ ನಮ್ಮ ಬಿರಿಯಾನಿ ತಯಾರಾಗಿದೆ ಎಲ್ಲ ಬ್ರೋ. ಇವಾಗ ಸರ್ವ್ ಮಾಡ್ತಾರೆ, ಬಾಯಲ್ಲಿ ನೀರು ಬರ್ತಿದೆ. ಮಾಡಿ ಬ್ರೋ, ನೋಡೋಣ.
ಅಂತೂ ಇಂತೂ ನಮ್ಮ ಜುಗಡ್ ಬಿರಿಯಾನಿ
<laughs> ಆದರೂ ಬಿರಿಯಾನಿ ತುಂಬ ಆಗೋಯ್ತು ಅನ್ಸುತ್ತೆ ನನ್ನ ಪ್ರಕಾರ, ಅಲ್ವಾ?
ಆದ್ರೂ ತುಂಬ ಆಗ್ಬಿಡ್ತು. ಗಮ್ ಅಂತ ಇದೆ, ಒಂದು ಕಡೆ ಸುಟ್ಟು ವಾಸನೆ ಬರ್ತಾ ಇದೆ.
<laughs>
ಆದರೂ ನಾವೇ ಎಲ್ಲ ಮಾಡಿತ್ತು, ಏನೂ ಮಾಡೋಂಗಿಲ್ಲ.
ನಾವೇ ತಿನ್ಬೇಕಷ್ಟೇ. ಹೇಳ್ಬೇಕಂದ್ರೆ ಮೊಸರು ಗೊಜ್ಜು ಮಾಡ್ಕೊಬೇಕಾಗಿತ್ತು, ನಾವು ನೋಡಿದ್ರೆ ಹಂಗಂಗೆ ಮೊಸರು ಹಾಕೊಂಡು ತಿಂತಾ ಇದ್ದೀನಿ. ಪೀಸ್ ಕರೆಕ್ಟಾಗಿ ಬೆಂದೈತೆ ನೋಡಿ. ಅಯ್ಯೋಯ್ಯಪ್ಪ ಬಿಸಿ ಬ್ರೋ, ಪೀಸ್ ಚೆನ್ನಾಗಿ ಬೆಂದೈತೆ.
ಆದ್ರೂ ಈ ಎಲೆ ಏನು ಕೆಲಸ ಈಗಲೂ ಗೊತ್ತಿಲ್ಲ ನನಗೆ.
<laughs> ಬಿರಿಯಾನಿನ ಮೊಸರಲ್ಲಿ ಹಂಗೆ ಕಲಿಸ್ಕೊಂಡು ಜೊತೆಗೆ ಈರುಳ್ಳಿ ಹಾಕೊಂಡು ಸ್ವಲ್ಪ ಹಂಗೆ ಬಾಯಿಗೆ ಇಟ್ಕೊಂತಿದೆ.
ಅಬ್ಬಬ್ಬ, ಏನು ಬರೋ ಬಿಸಿ, ಕ್ರಿಸ್ಪಿಯಾಗಿದೆ
ವಿಚಿತ್ರವಾಗಿದೆ ಟೇಸ್ಟು. ನಾನು ಈ ಥರ ಬಿರಿಯಾನಿ ನನ್ನ ಲೈಫಲ್ಲೇ ತಿಂದಿರಲಿಲ್ಲ. ಒಟ್ನಲ್ಲಿ ನಾವು ಮಾಡಿದ್ವಲ್ಲ ಬಿರಿಯಾನಿ, ಅದನ್ನು ತಿಂತಾ ಇದ್ದೀನಿ. ಏನೋ ಒಂದು ರೇಂಜಿಗೆ ಪರವಾಗಿಲ್ಲ. ಫಸ್ಟ್ ಟೈಮ್ ಬಿರಿಯಾನಿ ಮಾಡಿದರೆ ಆರಾಮಾಗಿ ತಿನ್ಬೋದು. ನಾವು ಮಾಡಿದ್ದು ಇವಾಗ ಬಿರಿಯಾನಿನ ಯಾರೂ ಟ್ರೈ ಮಾಡಬೇಡಿ, ಆರಾಮಾಗಿ ಯೂಟ್ಯೂಬ್ ನೋಡ್ಕೊಂಡು ನಿಧಾನಕ್ಕೆ ಮಾಡಿ. ನಾವು ಯೂಟ್ಯೂಬ್ ನೋಡ್ಕೊಂಡೇ ಮಾಡಿದ್ದು, ಆದರೆ ಈ ರೇಂಜಿಗೆ ಬರುತ್ತೆ ಅಂತ ಗೊತ್ತಾಗಿಲ್ಲ ನನಗೆ. ಒಟ್ನಲ್ಲಿ ಚೆನ್ನಾಗಿದೆ, ತಿನ್ನಬೇಕು, ತಿಂದು ಮುಗಿಸ್ಬೇಕು. ಇವಾಗ ತಾನೇ ಊಟ ತಿಂದು ಮುಗಿಸಿದ್ದೀವಿ. ಇಲ್ಲಿ ನೋಡಿ ಮುಂದೆ ಹೆಂಗಿದೆ, ಪಿಚ್ಚು ಡಾರ್ಕು, ಏನೂ ಕಾಣಿಸ್ತಿಲ್ಲ. ಬ್ರೋ ನಿಮ್ಗೆ ಹೆಂಗೆ ಅನ್ನಿಸ್ತಿದೆ?
ಬ್ರೋ. ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಯಾವತ್ತೂ ಈ ಥರ ಹೊರಗಡೆ ಹೋಗಿ ನೈಟ್ ಔಟ್ ಹೋಗ್ಬಿಟ್ಟು ಈ ಥರ ನಾನು ಕ್ಯಾಂಪ್ ಮಾಡಿ ಯಾವತ್ತೂ ಇರಲಿಲ್ಲ, ಒಂದ್ಸಲ ಇದ್ದಿಲ್ಲ. ಇದು ಫಸ್ಟ್ ಟೈಮ್ ನಾನು ಬಂದಿರೋದು. ನನಗಂತೂ ತುಂಬ ಎಕ್ಸೈಟ್ಮೆಂಟ್, ಯಾಕಂದರೆ ನನಗೆ ಕ್ಯಾಂಪ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಅಂದರೆ ಟೆಂಟ್ ಹಾಕ್ಕೊಂಡು ಸೋಲೋ ಕ್ಯಾಂಪ್ ಆ ಥರ ತುಂಬ ಆಸೆ ಇತ್ತು. ಆದರೆ ನಾನು ಯಾವತ್ತೂ ಎಕ್ಸ್ಪೀರಿಯೆನ್ಸ್ ಮಾಡಿರಲಿಲ್ಲ ಕ್ಯಾಂಪ್ ಮಾಡೋದು. ಅದು ಇವತ್ತು ಮಾಡಿ ನನಗಂತೂ ತುಂಬ ಖುಷಿ ಆಯಿತು. ಅದಾದಮೇಲೆ ಫುಲ್ಲು ನಾ ಎಲ್ಲರ ಟಾರ್ಚು ಮತ್ತು ಲೈಟೆಲ್ಲ ಆಫ್ ಮಾಡಿದ್ರೆ ಫುಲ್ಲು ಗುರು ಡಾರ್ಕು ಪಿಚ್ಚು, ಅಂದರೆ ಸುತ್ತ ನೋಡ್ರಿ ಏನೂ ಕಾಣಲ್ಲ ನಮಗೆ. ಅದಾದಮೇಲೆ ಒಂದು ಭಯ ಹೆಂಗೆ ಗೊತ್ತಾ, ಸುಮ್ಮನೆ ಇರ್ತೀವಿ ಅಂದ್ಕೊಳ್ರಿ, ನಾವು ಟೆಂಟ್ ಒಳಗಡೆ ಹೋಗ್ಬಿಟ್ಟು ಜಿಪ್ ಹಾಕ್ಬಿಟ್ರೆ ಮುಗೀತು. ಏನು ಅಂದ್ರೆ ಏನೋ ಸೌಂಡ್ ಕೇಳಲ್ಲ ಹೊರಗಡೆಯಿಂದ. ಈ ಇದರಲ್ಲಿ ಅಂದರೆ ನದಿಲಿ, ಅದೇ ಸಾರಿ ಕೆರೆಲಿ ಒಂಥರ ಗುಳೆ ಬುಡಕ್ ಬುಡ ಅಂತ ಬರುತ್ತೆ. ಅದನ್ನ ನೋಡ್ಬಿಟ್ಟು ನಮಗೆ ಡಗ್ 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 ಅಂತ ಹಂಗೇನೆ. ಅದಾದ್ಮೇಲೆ ಸುಮ್ಮನೆ ಮಾತಾಡ್ತಾ ಇರ್ತೀವಿ, ಅದಾದ್ಮೇಲೆ ಏನೋ ಒಂಥರ ಸೌಂಡ್ ಬರುತ್ತೆ, ಒಂಥರ ಬಾಯಿ ಬಾಯಿ ಬರ್ತಿರುತ್ತೆ ನಮಗೆ. ಒಂಥರ ನನಗಂತೂ ತುಂಬ ಇಷ್ಟ ಆಯಿತು. ನೋಡೋಣ ಇವತ್ತು ನೈಟು ಯಾವ ಥರ ಕಾಲ ಕಡಿತೀವಿ ಅಂತ ನನಗೆ ಗೊತ್ತಿಲ್ಲ. ನೋಡೋಣ, ಬೆಳಗ್ಗೆ ಗಂಟೆ ಇದ್ದರೆ ನಾನು ನಿಮ್ಗೆ ಸಿಗ್ತೀನಿ.
ಅಯ್ಯೋ, ಬೆಳಗ್ಗೆ ಗಂಟೆ ಇರ್ತೀವಂತೆ, ಬೆಳಗ್ಗೆ ಒಳ್ಳೆ ಸನ್ರೈಸ್ ನೋಡೋಣ. ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಎಂಟು ಹತ್ತೊಂಬತ್ತಾಗಿದೆ. ಎಂಟು ಹತ್ತೊಂಬತ್ತಲ್ಲಿ ಹಿಂಗಿದೆ. ನೋಡೋಣ, ನಮಗೆ ನಿದ್ದೆ ಬಂದಿಲ್ಲ ಅಂತ ಹೇಳಿದ್ರೆ ಮತ್ತೆ ನಾನು ಎದ್ಬಿಟ್ಟು ಎಷ್ಟು ಗಂಟೆ ಗಂಟೆ ಎಚ್ಚರ ಇದ್ದೆ ಅಂತ ಹೇಳ್ತೀನಿ. ಇವಾಗ ಹೋಗ್ಬಿಟ್ಟು ಒಳಗಡೆ ಆರಾಮಾಗಿ ನಿದ್ದೆ ಮಾಡಿಬಿಡ್ಬೇಕು ಅನ್ನಿಸ್ತೈತೆ ನನಗಂತೂ. ಬನ್ನಿ ನಿದ್ದೆ ಮಾಡಿಬಿಡೋಣ ಇವಾಗ. ಇವಾಗ ಎರಡು ನಿಮಿಷ ಆಯಿತು ನಾನು ಎದ್ದು, ಕರೆಕ್ಟಾಗಿ ಎದ್ಬಿಟ್ಟಿದ್ದೀನಿ. ನಿದ್ದೆ ಎಲ್ಲ ಹೋಗ್ಬಿಡ್ತು. ರಾತ್ರಿ ನಿದ್ದೆ ಹೆಂಗಿತ್ತು ಅಂದರೆ, ಫಸ್ಟು ಹೊರಗಿನ ವ್ಯೂ ಹೆಂಗಿದೆ ಅಂತ ನೋಡೋಣ ಬನ್ನಿ. ನಿಮಗೆ ರಾತ್ರಿ ಹೆಂಗಿದೆ ಅಂತ ತೋರಿಸಿದೆ. ಇವಾಗ ಜಿಪ್ ಓಪನ್ ಮಾಡಿಬಿಟ್ಟು ನೋಡೋಣ. ಬ್ರೋ ಇನ್ನೂ ಮನೆಗಿದ್ದಾರೆ, ಆರಾಮಾಗಿ ಮನೆ ಕಳಿ. ಓ, ಬೆಳಕಾಗಿದೆ ಆಲ್ರೆಡಿ. ಓ <laughs> ನಿನ್ನೆ ನಾವು ಟೆಂಟ್ ಹಾಕಿದಾಗ ನೀರು ಎಲ್ಲಿತ್ತು ಅಂದರೆ ಆ ಜಾಗದಲ್ಲಿತ್ತು. ಈ ಗಿಡ ಇದೆಯಲ್ಲ, ಈ ಗಿಡದಿಂದ ಇನ್ನೊಂದು ಸ್ವಲ್ಪ ಮುಂದೆಲ್ಲಿತ್ತು. ನೋಡಿದ್ರೆ ಇಲ್ಲಿ ಗಂಟ ಬಂದೈತೆ. ಅದು ಹೆಂಗೆ ಬ್ರೋ ಅದು?
ನನಗೆ ಏನೋ ಗೊತ್ತಿಲ್ಲ ಅವರು, ಅದು ಚಳಿಗೋ ಇಲ್ಲ ಇಬ್ನಿ ಬೀಳೋದಕ್ಕೋ ಗೊತ್ತಿಲ್ಲ. ಇಬ್ನಿ ಮಾತ್ರ ಚೆನ್ನಾಗಿ ಬೀಳ್ತಾರೆ.
ಹ್ಞೂ,
ಗ್ಯಾಸ್ ಆನ್ ಮಾಡಿ ಒಂದ್ಸಲ ಆಗುತ್ತೆ ಸ್ವಲ್ಪ ಆನ್ ಮಾಡಿ ನೋಡಿ ಒಂದ್ಸಲ ಆನ್ ಆಗುತ್ತಂತ.
ಗ್ಯಾಸಾ ಇದು? ಬೆಂಕಿಪಟ್ಟಣ ತಗೊಳ್ಳಿ.
ಗ್ಯಾಸ್ ಆನ್ ಆಗುತ್ತಾ ಗೊತ್ತಿಲ್ಲ.
ಈ ಕಡೆನೂ ಅಷ್ಟು ಗುರು. ಓ, ನೀರು ಜಾಸ್ತಿ ಆಗಿದೆ, ಹೆಂಗಿದೆಯೋ ಅಂತ ಗೊತ್ತಿಲ್ಲ. ಅಪ್ಪ, ಇವಾಗ ಕರೆಕ್ಟಾಗಿರೋ ವ್ಯೂ ಕಾಣಿಸ್ತಿದೆ ನೋಡಿ, ಹೆಂಗಿದೆ ವ್ಯೂ, ಸೈಕಾಗಿದೆ ಮಾತ್ರ ವ್ಯೂ. ಬೆಂಕಿಪಟ್ಟಣ ಅಲ್ಲೇ ಇರುತ್ತೆ ನೋಡಿ.
ಹೊರಗಡೆ ಹೊರಗಡೆ
ನಿನ್ನೆ ರಾತ್ರಿ ಇಡೀ ರಾತ್ರಿ ಗ್ಯಾಸು ಹೊರಗಡೆನೆ ಇದೆ. ನಿನ್ನೆ ನೈಟು ನನಗೆ ನಿದ್ದೆನೇ ಬಂದಿಲ್ಲ ಅಂತ ಅನ್ಕೊಳ್ಳಿ. ಇವ್ರು ಮಾತ್ರ ಆರಾಮ ಗೊರಕೆ ಹಿಡ್ಕೊಂಡು ಮನಗ್ತವ್ರೆ. ಈ ಕಾಡಿನಲ್ಲಿ ಫಸ್ಟ್ ಟೈಮ್ ನಾನು ಮನೆಗಿರೋದು. ಇವ್ರಿಗೆ ಫಸ್ಟ್ ಟೈಮ್ ಆಗಿದ್ರು ಗೊರಕೆ ಹೊಡ್ಕೊಂಡು ಮನೆಗಿರ್ತವ್ರೆ. ನನಗೆ ಆಶ್ಚರ್ಯ ಆಗೋಯ್ತು ಹಂಗೇನೆ, ಇದು ಹೆಂಗಪ್ಪ ಇದು ಅಂತ. ಅವ್ರು ಗೊರಕೆ ಹೊಡೆದಿದ್ದಕ್ಕೆ ನನ್ಗೆ ಸ್ವಲ್ಪ ರಿಲೀಫ್ ಆಯಿತು, ಯಾಕಂದ್ರೆ ಅವರೇ ಆರಾಮಾಗಿ ಮನಿಕೊಂಡವ್ರೆ, ನಾನು ಆರಾಮಾಗಿ ಮನಿಕೋಬೋದು ಅಂತ. ಸದ್ಯಕ್ಕೆ ಇವಾಗ ಇದು ಒಳ್ಳೆ ನಿದ್ದೆ ಆಯ್ತು ಗುರು. ಒಳ್ಳೆ ನಿದ್ದೆ ಆಗ್ಬಿಟ್ಟು ಬಂದಿದ ತಕ್ಷಣ ಈ ಥರ ವ್ಯೂ ಕಾಣಿಸುತ್ತೆ ನಿಮಗೆ. ದೊಡ್ಡ ಕೆರೆ ಇದಂತೂ, ಇಲ್ಲಿಂದ ಅಲ್ಲಿವರೆಗೂ ಇದೆ ನೋಡಿ ಕೆರೆ, ಸಖತ್ ದೊಡ್ಡದು ಇದಂತೂ. ಚಳಿಗಂತೂ ಹಂಗೆ ಕಿತ್ಕೊಂಡು ಬರ್ತೈತಿ, ಚಳಿ ಆಗ್ತೈತಿ ಬ್ರೋ. ಗ್ಯಾಸು ಅಂಟುತ್ತಾ?
ಕಾಫಿ ಹೆಂಗ್ ಕುಡಿಯೋದು?
ಓ, ಕಾಫಿ ಮಾಡ್ಕೊಬೇಕು ಇವಾಗ. ನಿನ್ನೆ ಎರಡು ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಹಾಲನ್ನೇ ಎತ್ಕೊಂಡ್ ಬಂದಿದ್ದೀನಿ. ಇಲ್ಲಿಂದ ಹಳ್ಳಿ ಬಂದ್ಬಿಟ್ಟು ಎರಡು ಕಿಲೋಮೀಟರ್ ಆಗುತ್ತೆ. ನಾವೀಗ ಕರೆಕ್ಟಾಗಿ ಪಾರ್ಟ್ ಟೈಮ್ ಆದಿವಾಸಿಗಳಾಗ್ಬಿಟ್ಟಿದೀವಿ. ಹೆಂಗಂದ್ರೆ ನಾವು ಬಿರಿಯಾನಿ ಪಾತ್ರೆಯಲ್ಲೇ ತೊಳೆದ್ಬಿಟ್ಟು ಇವಾಗ ಇದೇ ಪಾತ್ರೆಯಲ್ಲಿ ಕಾಫಿ ಜೊತೆಗೆ ಇದೇ ಪಾತ್ರೆಯಲ್ಲಿ ಮ್ಯಾಗಿ ಮಾಡ್ಕೋಬೇಕು. ನಂಗೆ ಕಾಫಿ ಮತ್ತು ಮ್ಯಾಗಿ ತಿನ್ನೋಕ್ಕೆ ನಾವು ಬಿರಿಯಾನಿ ತಿಂದ್ವಲ್ಲ ಅದೇ ಪ್ಲೇಟಲ್ಲಿ ತಿನ್ನಬೇಕು. ನಾವು ಯೋಚನೆ ಮಾಡಿಲ್ಲ, ಒಂದು ಕ್ಷಣ ಏನು ಯೋಚನೆ ಮಾಡಿಲ್ಲ. ಈ ಪಾತ್ರೆ ಆದರೂ ತಂದಿದ್ದೀವಿ, ಈ ಪಾತ್ರೆನೂ ತರದೇ ಹೋಗಿದ್ದಿದ್ರೆ ತುಂಬ ಕಷ್ಟ ಆಗ್ತಿತ್ತು ಅನ್ಸುತ್ತೆ. ಇವಾಗ ಸದ್ಯಕ್ಕೆ ಈ ಪಾತ್ರೆ ಇದೆ, ಪಾತ್ರೆಗೆ ನೀರು ಹಾಕಿದೀವಿ. ನೀರು ಬಿಸಿ ಆಗ್ಲಿ, ಬಿಸಿ ಆದ್ಮೇಲೆ ನೀರು ಕೈಕಾಲು ಮುಖ ತೊಳ್ಕೊಂಡು ಜೊತೆಗೆ ಹಾಲು ಹಾಕ್ಬಿಟ್ಟು ಕಾಫಿ ಮಾಡ್ಕೊಂಡು ಕಾಫಿ ಕುಡಿಯೋಣ ಅನ್ನೋ ಪ್ಲ್ಯಾನು. ಆ ಬಿರಿಯಾನಿ ನಾವು ಮಾಡ್ಬಿಟ್ಟು ಬಿರಿಯಾನಿ ಟೇಸ್ಟ್ ಗೊತ್ತೇ ಆಗಿಲ್ಲ ಅದು ಯಾವ ಥರ ಇದೆ ಅಂತ. ಒಟ್ಟಿನಲ್ಲಿ ತಿಂದು ಖಾಲಿ ಮಾಡಿಬಿಟ್ವಿ. ಇವಾಗ ಅದೇ ಪಾತ್ರೆಯಲ್ಲಿ ಮಾಡಿದ್ದಕ್ಕೆ ಕಾಫಿನೂ ಹೊಡೆದೋಯ್ತು. ಇವಾಗ ಅದನ್ನೇ ಕ್ಲೀನ್ ಮಾಡಿಕೊಂಡು ಇಪ್ಪಿ ಮಾಡೋಣ ಅನ್ನೋ ಪ್ಲ್ಯಾನ್ ಇದೆ. ಆ ಇಪ್ಪಿ ಆದರೂ ಚೆನ್ನಾಗಿ ಬಂದರೆ ಚೆನ್ನಾಗಿರುತ್ತೆ. ಸನ್ರೈಸ್ ಆವಾಗಲೇ ಆಗ್ಬಿಟ್ಟೈತೆ. ಟೈಮ್ ಈಗ ಒಂದು ಏಳುವರೆ ಎಂಟು ಗಂಟೆ ಆಗ್ತೈತೆ. ಇವಾಗ ತಾನೇ ಇಪ್ಪಿನ ಮಾಡಿದೀವಿ, ಅವ್ರೊಂದು ಸ್ವಲ್ಪ ನಾನು ಸ್ವಲ್ಪ ಹಾಕೊಂಡಿದೀವಿ. ಇವಾಗ ಅಲ್ಲಿಗೆ ಹೋಗಿ ಆ ಬಂಡೆ ಮೇಲೆ ಕುತ್ಕೊಂಡು ತಿನ್ನೋ ಪ್ಲ್ಯಾನ್ ಇದೆ. ಆರಾಮಾಗಿ ಹೋಗ್ಬಿಟ್ಟು ತಿನ್ನೋಣ ಅಂತ. ಇಲ್ಲಿ ನಾನು ಕಾಲಿಟ್ಟು ಇಟ್ಟರೆ ಮಾತ್ರ ಮಣ್ಣೆದೊಳುತ್ತೆ, ಕಾಲಿಟ್ಟಿಲ್ಲ ಅಂದ್ರೆ ಫುಲ್ಲು ಕ್ಲಿಯರ್. ನೀರು ತಣ್ಣಗಿದೆ. ಇದೊಂದೇ ಪ್ಲೇಟನ್ನ ಮೂರಕ್ಕೆ ಬಳಸಿದೀವಿ. ಏನನ್ನಕ್ಕಂದ್ರೆ ಒಂದು ಬಿರಿಯಾನಿ, ಒಂದು ಕಾಫಿ, ಇನ್ನೊಂದು ಮ್ಯಾಗಿ. ಬಿರಿಯಾನಿ ಹಾಕಿದ್ವಿ, ಬಿರಿಯಾನಿ ನಮ್ಗೆ ಟೇಸ್ಟ್ ಗೊತ್ತಾಗಿಲ್ಲ ಅದು ಹೆಂಗೆ ಅಂತ. ಇವಾಗ ಕಾಫಿ ಹಾಕಿದ್ವಿ, ಕಾಫಿ ಒಡೆದೋಯ್ತು. ಇವಾಗ ಮ್ಯಾಗಿ ಹಾಕಿದೀವಿ, ನೋಡೋಣ. ಏನ್ ಬ್ರೋ ಸಿಗ್ತಾನೆ ಇಲ್ಲ ಇದು?
ಅದು ಚಿಕ್ಕದು ನೋಡಿ ನೋಡಿ ನೋಡಿ.
ಹಾಂ ಏನ್ ಬ್ರೋ? ಹ್ಞೂ ಬ್ರೋ ಬ್ರೋ ಏನು ಮಾಡಿದ್ದಾರೆ ಅಂದರೆ ನೋಡಿ, ನಾನು ಒಂದೇ ಒಂದು ಸ್ಪೂನ್ ತಂದಿದ್ದೆ ಅಷ್ಟೇ. ಬ್ರೋ ದೊಡ್ಡದು ಅದು ಯಾವುದದು ನಾವು ಅನ್ನದ ಕೈ ಅಂತಾರಲ್ಲ, ಅದನ್ನು ತಿರುಗ್ಸಕ್ಕೆ ಅಂತ ಎತ್ಕೊ ಬಂದಿದ್ವಿ, ಅದರಲ್ಲೇ ತಿಂತವ್ರೆ.
ಹಿಂದ್ಗಡೆ ಬರ್ತೀನಿ, ನೀನು ಹಿಂದ್ಗಡೆ.
ಹ್ಞೂ ಆದರೂ ಬಿರಿಯಾನಿ ಸ್ಮೆಲ್ ಹೊಡೀತಿದೆ ಬ್ರೋ,
ಇದು ಹಂಗಿಲ್ಲ ಬ್ರೋ, ಖಾರ ಇದೆಲ್ಲ ಬನ್ನಿ ಏನಾಗಲ್ಲ
ಖಾರ ಇದೆ, ಚೆನ್ನಾಗೈತೆ ಒಟ್ನಲ್ಲಿ ಚೆನ್ನಾಗೈತಪ್ಪ. ಇದನ್ನ ಮಾತ್ರ ತಿನ್ಬೋದು ಆರಾಮಾಗಿ.
ಬ್ರೋ. ಬ್ರೋ ಅಲ್ಲೆಲ್ಲ ಇದಿಲ್ಲ, ಇದಿತ್ತೆ ಬ್ರೋ, ಅಲ್ಲೆಲ್ಲ ಜಾಗ ಇದೆ, ನಿಂತ್ಕೊ, ಅಲ್ಲೆಲ್ಲ ನಾವು ನಿಂತ್ಕೋಬೋದು.
ಹ್ಞೂ ಚೆನ್ನಾಗಾಯ್ತು. ನಿನ್ನೆ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ನಾವು ಈ ಪ್ಲೇಸ್ಗೆ ಬರ್ತೀವಿ. ಎರಡು ಗಂಟೆಯಲ್ಲಿ ಬಂದು ನಾಲ್ಕು ಗಂಟೆಗೆ ಇಲ್ಲಿ ಟೆಂಟ್ ಹಾಕ್ತೀವಿ. ಟೆಂಟ್ ಹಾಕ್ಬಿಟ್ಟು ನೈಟೆಲ್ಲ ಇಲ್ಲೇ ಸ್ಟೇ ಮಾಡಿಕೊಂಡು ಭಯ ಪಡ್ಕೊಂಡು, ಜೊತೆಗೆ ನಿದ್ದೆನೂ ಒಳ್ಳೆ ಚೆನ್ನಾಗಿ ನಿದ್ದೆ ಬಂತು. ನನಗಿಂತ ಚೆನ್ನಾಗಿ ಬ್ರೋಗೆ ನಿದ್ದೆ ಬಂತು. ನನಗೆ ಒನ್ ಅವರ್ ನಿದ್ದೆ ಬರುತ್ತೆ, ಒನ್ ಅವರ್ ನಿದ್ದೆ ಬರೋಲ್ಲ, ಒನ್ ಅವರ್ ನಿದ್ದೆ ಬರುತ್ತೆ, ಒನ್ ಅವರ್ ನಿದ್ದೆ ಬರೋಲ್ಲ. ಏನಾದರೂ ಸದ್ದಾಗ್ಬಿಟ್ರೆ ಅಂತೂ ನಾನು ತಿರುಗಿ ಮರುಗಿ ನೋಡ್ತಾ ಇರ್ತೀನಿ, ಆವಾಗ ಅವಾಗ ಜಿಪ್ ಓಪನ್ ಮಾಡ್ಬಿಟ್ಟು ನೋಡ್ತಾ ಇರ್ತೀನಿ, ಏನಾದರೂ ಬಂತಾ ಏನಾದರೂ ಆಯ್ತಾ ಅಂತ ಅಂದ್ಬಿಟ್ಟು. ಆದರೂ ಎಕ್ಸ್ಪೀರಿಯನ್ಸ್ ಅಂತೂ ಸಕ್ಕದಾಗಿತ್ತು. ಒಳ್ಳೆ ಪ್ಲೇಸಲ್ಲಂತೂ ನಾವು ಟೆಂಟ್ ಹಾಕ್ಬಿಟ್ಟು ಸ್ಟೇ ಮಾಡಿದ್ವಿ. ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಎಷ್ಟಾಗಿದೆ ಅಂದರೆ ಹಾಂ ಒಂಬತ್ತು ಇಪ್ಪತ್ತೇಳು ಆಗಿದೆ. ಇವಾಗ ನಾವು ಟೆಂಟ್ನೆಲ್ಲ ತೆಗ್ದಿದ್ದೀವಿ. ಟೆಂಟ್ನ ತೆಗೆದ್ಬಿಟ್ಟು ನಮ್ಮ ಮನೆಗೆ ಹೋಗುವಂಥ ಸಮಯ. ಈ ಪ್ಲೇಸ್ನ ಬಿಟ್ಟು ಹೋಗ್ಬೇಕು. ಈ ಪ್ಲೇಸು ತುಂಬಾ ಮೆಮೊರಿ ಕೊಡ್ತೀವಿ ನಮಗೆ. ಈ ಒಂದಿಂದಲೇ ಒಂದು ನೈಟಲ್ಲೇ ತುಂಬ ಮೆಮೊರಿ ಕೊಡ್ತು ನಮಗೆ. ಭಯದಲ್ಲೇ ಬಂದು ಕ್ಯಾಂಪ್ ಹಾಕಿದ್ದು. ಅದು ಈ ಪ್ರಕೃತಿಯ ಮಡಿಲಿನಲ್ಲಿ ನಾನು ಕ್ಯಾಂಪ್ ಹಾಕ್ತೀನಿ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಅದು ಸಡನ್ ಪ್ಲಾನ್ ಮಾಡ್ಕೊಬಂದು ಕ್ಯಾಂಪ್ ಹಾಕ್ಬಿಟ್ಟು ಒಳ್ಳೆ ರೀತಿ ಆಯಿತು ಕ್ಯಾಂಪಿಂಗು. ಇವಾಗ ಕ್ಯಾಂಪಿಂಗ್ ಟೆಂಟ್ ಎಲ್ಲ ತಗೊಂಡು ಎಲ್ಲ ಪೂರ್ತಿ ಎಲ್ಲ ಪ್ಯಾಕ್ ಮಾಡಿದ್ದೀವಿ. ಇಲ್ಲಿ ಒಂದು ಪ್ಲಾಸ್ಟಿಕ್ ಪೇಪರು ಕವರು ಏನೂ ಹಾಕಿಲ್ಲ ನಾವು. ಇಲ್ಲಿ ಹಾಕೋಕ್ಕೂ ನಮ್ಗೆ ಇಷ್ಟ ಇಲ್ಲ, ಯಾಕಂದ್ರೆ ಈ ಪ್ಲೇಸು ತುಂಬಾನೇ ಚೆನ್ನಾಗಿದೆ. ಈ ಪ್ಲೇಸ್ ಹಂಗೆ ಇದ್ರೇನೆ ತುಂಬ ಒಳ್ಳೇದು ಅಂತ. ನೋಡಿ, ನಾವು ತಂದಿರುವಂಥ ಎಲ್ಲ ಐಟಮ್ಗಳು, ಪ್ಲಾಸ್ಟಿಕ್ ಡಬ್ಬ, ಪ್ಲಾಸ್ಟಿಕ್ ಪೇಪರು, ಈ ತಟ್ಟೆ ಎಲ್ಲಾನು ಹಿಂಗೆ ಇಟ್ಕೊಂಡಿದೀವಿ. ಸೂಕ್ತವಾದ ಪ್ಲೇಸ್ ನಲ್ಲಿ ಹಾಕೋಣ ಅಂತ ಅನ್ಕೊಂಡಿದೀನಿ. ಹೋಗುವಂತ ದಾರಿಯಲ್ಲಿ ಎಲ್ಲಾದ್ರೂ ಡಸ್ಟ್ಬಿನ್ ಸಿಕ್ಕಿದ್ರೆ ಹಾಕ್ಬಿಟ್ಟು ಹೋಗೋಣ. ಇವಾಗ ನಾವು ಈ ಕಾಡಿಂದ ಫಸ್ಟ್ ಆಚೆ ಹೋಗ್ಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.